ಯಾಕಲ್ಲ ಮಂಜ, ಯಾಕೋ ಮಕ ಎಲ್ಲ ಬಿಟ್ಕೊಂಡು ನಿಂತ್ಕೊಂಡಿದ್ಯಾ? ಹಾ, ಯಾಕಿನ್ನು ಸ್ಕೂಲ್ಗೆ ಹೋಗಲ್ವೇ? ಒತ್ತಾಗಿಲ್ವೇ ನಿಂಗೆ? ಹಾ?
ಯಮ್ಮ, ಯಮ್ಮೋಯ್, ಮತ್ತೀಗ ಅಜ್ಜಿನ ಸ್ಕೂಲ್ ತಕ್ ಬರ್ಬೇಡ ಅಂತ ಹೇಳಮ್ಮ. ಯಮ್ಮೋಯ್, ಆ ಅಜ್ಜಿ ಸ್ಕೂಲ್ ತಕ್ ಬರ್ತೀನಿ ಅಂತ ಹೇಳ್ತೈತೆ, ಬೇಡ ಅಂತ ಹೇಳಮ್ಮ ಅಜ್ಜಿಗೆ. ನಂಗೆ ಭಯ ಆಗ್ತೈತೆ ಕಣಮ್ಮ.
ಅಗಳ, ನಿಮ್ಮ ಅಜ್ಜಿ ಯಾಕೆ ಬರ್ತೈತೆ ಸ್ಕೂಲ್ ತಕ್ಕೆ? ಹಾ, ಸ್ಕೂಲ್ಗೆ ಹೋಗೋದು ನೀನಲ್ವೇ ದಿನಾನ? ನಿಮ್ಮ ಅಜ್ಜಿ ಯಾಕೆ ಬರ್ತೈತಿ? ಏನು ಹುಡುಗರಿಗೆ ಪಾಠ ಮಾಡಕ್ ಬರ್ತೈತೆ ಪುಟ್ರಂಗಜ್ಜಿ? ಒಳ್ಳೆ ಚಂದ ಕೇಳ್ತಾನೆ. ಆ ಅಜ್ಜಲ್ಗೂ ಬರಲ್ಲ, ಹೋಗ್ ಸುಮ್ಮನೆ. ಆ ಅಜ್ಜಿ ಯಾಕೆ ಬರ್ತೈತಿ?
ಮತ್ತೆ ಅದು ನೆನ್ನೆ ದಿನ ಜೋರಾಗಿ ಮಳೆ ಬಂದಿತ್ತಲ್ಲ, ಅಲ್ಲಿ ನೀರು ಹೋಗ್ತಾ ಹೋಗ್ತಾ ಅಲ್ಲಿ ಸೇತುವೆ ಮುರ್ಕೊಂಡಿತ್ತು ದೊಡ್ಡ ಹಳ್ಳತ್ತಾಗೆ. ನಾನು ಪ್ರದೀಪನ್ನು ನೀರ್ ನೋಡಕ್ ಹೋಗಿದ್ವಿ. ಆ ಸೇತುವೆ ಮೇಲೆ ನಿಂತ್ಕೊಂಡು ನೀರ್ ನೋಡ್ತಿದ್ವಿ. ಅಲ್ಲಿಗೆ ಬಂದಿತ್ತ ಅಜ್ಜಿ. ಬಂದು ನಡಿ ನಿಮ್ಗೈತೆ ಸ್ಕೂಲ್ ತಕ್ ಬರ್ತೀನಿ ಅಂತ ಹೇಳದ್ ಕಣವ. ಬಂದು ಮೇಷ್ಟ್ರಿಗೆ ಹೇಳಿರಿ, ಏನ್ ಮಾಡೋದು ನಾನು? ಒಯ್ತಾರ ಮೇಷ್ಟ್ರು ಹಿಡ್ಕೊಂಡು. ಅದಕ್ಕೆ ಅಜ್ಜಿ ಹೇಳಮ್ಮ ಬೇಡ ಅಂತಾನ.
ಆಹಾಹಾಹಾಹಾ. ನೀನು ನೆನೆ ದಿನ ನೀರು ನೋಡಕ್ ಹೋಗಿದ್ದೆ. ನಿನ್ಗೆ ಯಾರ್ದನ ಭಯ ಭಕ್ತಿ ಐತೆ ಅನ್ಲ ನೀನು ಮಂಜ? ಹಾ, ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರು ಗತಿ ಏನಲ್ಲ? ನಿಂಗೇನು ಅಷ್ಟು ಗೊತ್ತಾಗಲ್ವೇ ಅನ್ಲ? ಕಾಲ ಕೈಯ ಜಾರಿ ನೀರ್ನಕ್ ಬಿದ್ದು ಮುಣಿಗಿಣಿಕೆ ಹೋದು ಏನು ಆದ್ರ ಗತಿ ಏನು? ಹಾ, ಇಲ್ಲ ತಡಿ, ನಿಮ್ಮ ಅಜ್ಜಿ ಬಂದು ಸ್ಕೂಲ್ ತಕ್ ಬಂದು ನಿನ್ನ ಏರಿಕ್ಸದೆ ನನಗೆ ಯಾಕನೋ ಸರ್ಕ ಅಂತೈತೆ. ಬರ್ಲಿ ಸುಮ್ಕಿರು, ನಿಮ್ಮ ಅಜ್ಜಿಗೆ ನಾನು ಹೇಳಿ ಕಳಿಸ್ತೀನಿ. ಹೋಗತ್ತೆ ಹೋಗಂದ್ರೆ ಒಟ್ಟು ಸ್ಕೂಲ್ ತಕ್ ಹೋಗಿ ಹೇಳಿ ಮೇಷ್ಟ್ರ ತಕ್ ನಾಲ್ಕು ನಾಲ್ಕು ಸರಿಯಾಗಿ ಬಾರ್ಸಕ್ಕೆ ಹೇಳಿ ಬಾ ಅಂತನ ನಾನೇ ಹೇಳಿ ಕಳಿಸ್ತೀನಿ ತಡಿ ಈಗ.
ಯಮ್ಮ, ಇನ್ನೊಂದಿನ ಹೋಗಲ್ ಕಣಮ್ಮ. ಹೋಗಿ ತಪ್ಪಾತು ಕಣಮ್ಮ. ಇನ್ನೊಂದಿನ ದೇವರಾಣೆಗೂ ಹೋಗಲ್ಲ. ಆ ಮೇಷ್ಟ್ರು ತಕ್ ಬಂದು PT ಮೇಷ್ಟ್ರಿಗೆ ಹೇಳ್ತೀನಿ ಅಂತ ಹೇಳ್ತಾವ ಅಜ್ಜಿ. PT ಮೇಷ್ಟ್ರು ಮೊದ್ಲೇ ನನ್ನ ಪ್ರದೀಪನು ನೋಡಿ ಆಗಲ್ ಕಣಮ್ಮ, ಏರಿಕೆ ಬಿಡ್ತಾರೆ ಕಣಮ್ಮ. ಸ್ಕೂಲ್ನ ನಾಲ್ಕು ನಾಲ್ಕು ರೌಂಡ್ ಓಡಿಸ್ತಾರೆ ಕಣಮ್ಮ. ಬೇಡ ಕಣಮ್ಮ, ಹೇಳ್ಬೇಡ ಕಣಮ್ಮ ಹಂಗಂತಾನ. ಅಜ್ಜಿ ಹೇಳ್ಬಿಡು, ಹೋಗ್ಬೇಡ ಕಣತ್ತೆ ಸ್ಕೂಲ್ ತಕ್ಕೆ, ಹುಡುಗರು ನೋಯಿಸ್ಬೇಡ ಅಂತ ಹೇಳಮ್ಮ. ನಂಗೆ ಭಯವಾಗ್ತೈತೆ ಕಣಮ್ಮ.
ಹ್ಞೂ ಕಣ್ ಸುಶೀಲತ್ತೆ, ಹೋಗಲ್ಲ. ಪುಟ್ರಂಗಜ್ಜಿನ ಸ್ಕೂಲ್ ತಕ ಕಳಿಸ್ಬೇಡ, ಮೇಷ್ಟ್ರು ಹಿಗ್ಗ ಮುಗ್ಗ ಒಯ್ತಾರೆ. ಹ್ಞೂ ಹ್ಞೂ ಸುಶೀಲತ್ತೆ, ಇದೊಂದ್ಸಲಿ ಕಳಿಸ್ಬೇಡ, ಇನ್ನೊಂದು ತಿರ್ಗಿ ನಾವು ಎಲ್ಗೂ ಹೋಗಲ್ಲ. ಹ್ಞೂ.
ಅಲಲಲಲಲಲಲಲಲಲಲಲ. ನಾಟುಗಾರ್ ನನ್ನ ಮಕ್ಕಳು ಕಂಡ್ರಲ್ಲ ನೀವು, ನಾಟುಗಾರ್ ನನ್ನ ಮಕ್ಕಳು. ಹಾ, ಇದೊಂದೇ ಸಲಿ ಮಾಡಿರೋದು, ಇನ್ನೆಂದೂ ಮಾಡಲ್ಲ, ಮಾಡಲ್ಲ, ಮಾಡಲ್ಲ ಅಂತ ಹೇಳಿ ಅದ್ಯೋ ಸ್ಥೀಟಿಗೆ ಮಾಡ್ಕೊಂಡು, ನಸ್ತೀಟಿಗೆ ಮಾಡ್ಕೊಂಡು, ತರಲೆ ಮಾಡ್ಕೊಂಡು ಬಂದಿದ್ರೋ ಗೊತ್ತಿಲ್ಲ ನೀವು. ಹ್ಞೂ, ನಾನು ಇವತ್ತು ಹೊಸ್ದಾಗಿ ನೋಡ್ತಾ ಇದ್ದೀನಿ ನಿಮ್ಮನ್ನು, ಊಟದಾಗಿಂದ ನೋಡ್ತಾ ಇದ್ದೀನಿ. ಊಟ ಪಂಡ್ರು ಪಟ್ ನನ್ನ ಮಕ್ಕಳು. ಹಾ, ಒಂದೀಟು ಆಟ ಆಡ್ರಂದ್ರೆ ಇಲ್ಲ, ನಾನು ದಿನೆಲ್ಲ ಆಟ ಆಡ್ತೀನಿ ಎಂಬ ನನ್ನ ಮಕ್ಕಳು ನೀವು. ನೀವು ನನಗೆ ಹೇಳಕ್ ಬಂದಿದ್ದೀರ. ಇಲ್ಲ ತಡೀರಿ ಅಂದ್ರು ಒಟ್ಟು ನಿಮ್ಗಿಲ್ಲ. ನಾನು ಅಂದ್ಕೊಂತಿದ್ದೆ, ಮೇಷ್ಟ್ರ ತಕ್ಕ ಹೋಗಿ ಒಂದಿನ ಹೇಳ ಬರ್ಬೇಕು, ನನ್ನ ಮಕ್ಕಳು ಪುಸ್ತಕ ಮುಟ್ಟಲ್ಲ, ಬರೀ ಊರೂರು ಊರೂರು ನಾಯ್ತಿ ಕಲ್ಲೆಸ್ಕೊಂಡು ತಿರುಗ್ತಾರೆ, ಯಾತನ ಒಂದು ಗತಿ ಮಾಡ್ರಿ ಇವ್ರಿಗೆ ಅಂತಾನ ಮೇಷ್ಟ್ರಿಗೆ ಹೇಳ ಬತ್ತಿ ಹೇಳ ಬರ್ಬೇಕು ಅನ್ಕೊಂಡಿದ್ದೆ. ಇದು ಒಳ್ಳೆ ಟೈಮ್ ಬಂದೈತಿ, ಇವಾಗ ಕಳಿಸ್ತೀನಿ. ಪುಟ್ರಂಗಜ್ಜಿ ಕಳಿಸಿರೆ ಚಂದಾಗಿ ಕೇಳ್ತೈತಿ ನಿಮ್ಮ ಬಗ್ಗೆನ, ನಿಮ್ಮ ಚರಿತ್ರೆ ಎಲ್ಲ ಗೊತ್ತೈತಿ ಪುಟ್ರಂಗಜ್ಜಿಗೆ. ಅವತ್ತೆ ಕಳಿಸಿ, ನಿಮ್ಗೆ ಏರಿ ಕುಸ್ತಿಂಗ್ ಇವತ್ತು ಇರಲ್ಲ.
ಯಮ್ಮೋಯ್, ಯಮ್ಮೋಯ್, ಮತ್ತೆ ಕಳಿಸ್ಬೇಡ ಕಣಮ್ಮ ಅಜ್ಜಿನ. ನಿನ್ ಕೈ ಮುಗಿತೀನಿ ಕಣವ್ವ. ನೀರ್ ತಕ ಹೋಗಿದ್ದೀವಿ ಅಂತ ಗೊತ್ತಾದ್ರೆ ಮೇಷ್ಟ್ರು ರೂಲ್ ದೊಡ್ಡ ತಗೊಂಡು ಹೋಯ್ತಾರೆ. ಕಳಿಸ್ಬೇಡ ಕಣವ್ವ.
ಆಹಾಹಾಹಾಹಾ. ಸಾಕ್ ನಡಿಯ ನತ್ತಿದ್ದು. ಕಣ್ಣಾಗ ಒಂದನಿ ನೀರ್ ಬರಲ್ಲ. ಈ ನನ್ನ ಮಕ್ಳು ಇಬ್ರು ಗೊಳೋ ಅಂತ ಅಳ್ತಾರ ಹಂಗೇನ. ಹಾ, ನಿಮ್ಮಿಬ್ರಿಗೂ ಈ ಕಾಮಿಡಿ ಕಿಲಾಡಿಗಳಿಗೂ ಡ್ರಾಮಾ ಜೂನಿಯರ್ಗೂ ಸೇರಿಸ್ಬೇಕು ಅಂತ ನಾಟುಗಾರ ನನ್ನ ಮಕ್ಕಳು ನೀವಿಬ್ರು. ಹ್ಞೂ, ನಡೀರಿ, ಸ್ಕೂಲಿಗೆ ನಡೀರಿ, ಹೊತ್ತಾತು, ಕಳ್ಸಲ್ಲ, ನಡೀರಿ ಸ್ಕೂಲಿಗೆ ನಡೀರಿ.
ಯಮ್ಮೋಯ್, ನಿಜವಾಗ್ಲೂ ಕಳ್ಸಲ್ವೇ ನಮ್ಮ ಅಜ್ಜಿನ?
ಈಗ ನೋಡು, ಹೇಳಿದ್ದೆ ಹೇಳ್ಕೊಂಡು ಹೇಳಿದ್ದೆ ಹೇಳ್ಕೊಂಡು ನಿಂತ್ಕೊಂಡ್ರೆ ಪರ್ಕೆ ದಿಂಡಿ ತಗೊಂಡು ಕುಂಡಿ ಮೇಲೆ ಹೊಡೆದು ಬಿಡ್ತೀನಿ. ಹ್ಞೂ, ಟೈಮ್ ಆಗೈತೆ, ಸ್ಕೂಲ್ಗೆ ಹೋಗು. ಆಹಾ, ಏನು ಅವತಾರಗಳ್ನ ಆಡ್ತಿದ್ಯಾ, ಅವತಾರಗಳ್ನ? ಲೋ ಮಂಜ, ಬಾರ ಹೋಗೋಣ ಸುಮ್ಮನ. ತಿರ್ಗ ಆಮೇಲೆ ಈ ಸುಶೀಲತ್ತೆನೂ ಒಯ್ಗಿದೆ ತಿಡ್ಕೊಂಡು. ಬಾ ಹೋಗೋಣ, ನಮ್ಮನ್ ಕಂಡ್ರೆ ಯಾರಿಗೂ ಆಗಲ್ಲ, ಬಾರಲೋ ಮಂಜ.
ಯಮ್ಮೋಯ್, ಆ ಅಜ್ಜಿಗೆ ಹೇಳಮ್ಮ, ಸ್ಕೂಲ್ ತಕ ಹೋಗ್ಬೇಡ ಅಂತನ. ಹ್ಞೂ, ಹೇಳಮ್ಮ.
ಎಲ್ಲೇ ಅಮ್ಮಣ್ಣಿ, ನಿನ್ ಕುಲಪುತ್ರ ಆ ಮಂಜ ಆಲೇನ ಸ್ಕೂಲ್ಗೆ ಹೋದ್ನೆ? <laughs> ಹ್ಞೂ ಕಣತೆ, ಈಟೊತ್ತಿನ ತಕ ನಾ ಗೋಳಾಡ್ದ ಇಲ್ಲಿ. ಯಮ್ಮ ಅಜ್ಜಿನ ಸ್ಕೂಲ್ ತಕ ಕಳಿಸ್ಬೇಡ ಕಣಮ್ಮ, ಯಮ್ಮ ಅಜ್ಜಿನ ಸ್ಕೂಲ್ ತಕ ಕಳಿಸ್ಬೇಡ, ಮೇಷ್ಟ್ರಿಗಳು ಒಯ್ಯಿಸ್ತೈತಿ ಅಂತ ಈಟೊತ್ತಿನ ತಕ ಇಲ್ಲಿ ಗೋಳಾಡಿ ಈಗ ಸ್ಕೂಲ್ಗೆ ಹೋದ. ಹ್ಞೂ, ಇಲ್ ಕಣೆ ಅಮ್ಮಣ್ಣಿ, ಒಂದ್ಸಲಿ ನಾನು ಸ್ಕೂಲ್ ತಕ ಹೋಗಿ ಬರಲೇಬೇಕು. ಹ್ಞೂ, ಇಲ್ಲಾಂದ್ರೆ ಈ ಹುಡುಗರು ಆಡ್ಕೋಕ್ ಬರಲ್ಲ, ಹೇಳ್ದರ್ ಮಾತೇ ಕೇಳಲ್ಲ. ಸ್ಕೂಲ್ ತಕ ಹೋಗಿ ಒಂದಿಟ್ಟು ಮೇಷ್ಟ್ರಿಗೆ ಹೇಳೇ ಬರ್ತೀನಿ. ಹ್ಞೂ, ಇಲ್ಲ ಕಣತೆ, ಹೋಗಿ ಹೇಳ್ಬಾ. ಇವರಿಂದನ ನಾಲ್ಕು ಮಕ್ಕಳಾದ್ರೂ ಬುದ್ಧಿ ಕಲೀಲಿ. ಈ ಮಳೆಗಾಲದಾಗ ಅತ್ತು ಇತ್ತು ಹೋಗೋದು, ನೀರ್ನಕ್ ಹೋಗೋದು, ಆಟ ಆಡ್ತೀವಿ ಅಂತಾನ, ಅವೆಲ್ಲ ತಪ್ತೈತೆ. ಹೋಗಂದ್ರೆ ಒಟ್ಟು ಹೇಳ್ಬಾ, ನಾಲ್ಕು ಏಟು ಒಯ್ದ್ರು ಒಯ್ಲಿ. ಸರ್ ಕಣೆ ಅಮ್ಮಣ್ಣಿ, ಆತು, ಹಂಗಾರೆ ಹೋಗಿ ಬರ್ತೀನಿ ನಾನು ಸ್ಕೂಲ್ ತಕ್ಕಿ.
ಲೋ ಮಂಜ, ಯಾಕಲ್ಲ ಹಿಂಗ್ ಬೇಜಾರಾಗಿ ನಿಂತ್ಕೊಂಡಿಜ್ಜ? ಬಿಡಲೋ, ನಿಮ್ಮ ಅಜ್ಜಿ ಏನ್ ಬರಲ್ಲ, ಸುಮ್ನಿರು.
ಇಲ್ಲ ಕಣಲೋ ಪ್ರದಿ, ನಂಗೆ ಯಾಕೋ ಇವತ್ತು ಸಖತ್ ಭಯವಾಗ್ತೈತೆ. ಹ್ಞೂ, ನಮ್ಮ ಅಜ್ಜಿ ನಮ್ಮ ಅಮ್ಮ ಇಬ್ರು ಡಿಸೈಡ್ ಮಾಡ್ಕೊಂಡವ್ರು ಕಣಲ್ಲ. ಹ್ಞೂ, ಸ್ಕೂಲ್ ತಕ್ ಬಂದು ಮೇಷ್ಟ್ರು ಹೇಳಲೇಬೇಕು ಅಂತಾನ. ಏನನ ಮಾಡಿ ಬಂದೇ ಬರ್ತೈತೆ ನೋಡಿ ನಮ್ಮ ಅಜ್ಜಿ.
ಲೋ ಲೋ ಮಂಜ, ನೀನು ಹೇಳಿದ್ ನಿಜ ಕಣಲ್ಲ. ಅನ್ನೋಡು ಅನ್ನೋಡು, ನಿಮ್ಮ ಅಜ್ಜಿ ಬಂತು ಕಣಲ್ಲ. ಲೋ, ದೇವ್ರಾಣೆ ಬಂತು ಕಣಲ್ಲ ನಿಮ್ಮ ಅಜ್ಜಿ.
ಯಪ್ಪ, ಲೋ, ಏನೆಲ್ಲ ಮಾಡೋದು ಪ್ರದೀಪ್? ಪ್ರದೀಪ್, ಭಯವಾಗ್ತೈತ್ ಕಣಲ್ಲ ನನ್ಗೆ, ಏನೆಲ್ಲ ಮಾಡೋದು?
ಏಯ್, ಯಾಕ್ರೋ ಇಲ್ಲಿ ನಿಂತ್ಕೊಂಡಿದ್ದೀರಾ? ಪ್ರದೀಪ್, ಮಂಜುನಾಥ್, ಯಾಕ ಕ್ಲಾಸ್ ರೂಮ್ಗೆ ಹೋಗಲ್ವೇನಾ? ಹಾಂ, ಪ್ರೇಯರ್ ಆಗಿ ಎಷ್ಟೊತ್ತಾಯ್ತು, ನೀವಿನ್ನೂ ಏನು ಮಾಡ್ತಾ ಇದ್ದೀರಿ ಇಲ್ಲಿ ನಿಂತ್ಕೊಂಡು?
ಯಾಕೂ ಇಲ್ಲ ಸ, ಹೋಗ್ತೀವಿ ಸ, ಇವಾಗ ಹೋಗ್ತೀವಿ ಸ್ಕೂಲ್ ಒಳಗೆ.
ಯಾಕೆ ಅಂತ ನಾನು ಹೇಳ್ತೀನಿ ಸಾ, ಯಾಕೆ ಅಂತ ನಾನು ಹೇಳ್ತೀನಿ. ಹಾ, ಇವರಿಬ್ರು ನೆನ್ನೆ ಎಂತ ಗನಂದಾರಿ ಕೆಲಸ ಮಾಡ್ಯವ್ರೆ ಅಂದ್ರೆ ಹೇಳ್ಬಾರ್ದು ಅದನ್ನ. ಹಾ, ಅಂತ ಗನಂದಾರಿ ಕೆಲಸ ಮಾಡ್ಯವ್ರಿ. ಓ ಪುಟ್ರಂಗಜ್ಜಿ, ಏನಜ್ಜಿ, ಮೊಮ್ಮಗನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ ಸ್ಕೂಲ್ ಹತ್ರನಾ? ಹಾ, ಅಥವಾ ಏನಾದರೂ ಚಾಡಿ ಹೇಳಕ್ ಬಂದ? ಅಲ್ಲ ಕಣ್ಮೇಶ್ರೆ, ಇವರಿಬ್ರು ತೀಟಿಕೆ ಮಾಡ್ತಾರೆ ಮಾಡ್ತಾರೆ ಅಂತ ನೀವು ಪ್ರತಿ ಸಲ ಹೇಳ್ದಾಗ್ಲೂ ನಾನು ನನ್ನ ಮೊಮ್ಮಗನ ಪರವಾಗಿ ಮಾತಾಡ್ತಿದ್ದೆ. ಏ, ಮಕ್ಕಳು ಮಾಡ್ದೆ ಇನ್ಯಾರು ಮಾಡ್ತಾರೆ, ಮಕ್ಕಳು ಮಾಡ್ದೆ ಇನ್ಯಾರು ತೀಟಿಕೆ ಮಾಡ್ತಾರೆ ಅಂತಾನ. ಈ ಸಲ ಹೇಳ್ತಾ ಇದ್ದೀನಿ ಮೇಷ್ಟ್ರೆ, ಇವರಿಬ್ಬರು ಏನು ಮಾಡ್ತೀರೋ ಗೊತ್ತಿಲ್ಲ, ಏರಿಕೆ ಬಿಡ್ಬೇಕು ನೀವು. ನನಗೆ ಎಂತ ಕೆಲಸ ಮಾಡ್ಯಾವ ಗೊತ್ತೇ? ಇವರಿಬ್ರು ಸೇರ್ಕೊಂಡು ಏನು ಮಾಡ್ಯಾವ್ರು ಗೊತ್ತೇ? ಅಲ್ಲಿ ಜೋರಾಗಿ ಮಳೆ ಬಂದು ದೊಡ್ಡ ಹಳ್ಳತ್ತಾಗೆ ಸೇತುವೆ ಮುರ್ಕೊಂಡಿತ್ತು. ಅದನ್ನ ನೋಡ್ಕೊಂಬತ್ತೀವಿ ಅಂತ ಹೋಗಿ ಸೇತುವೆ ಮೇಲೆ ನಿಂತ್ಕೊಂಡವ್ರಿ. ನೀರು ನಾನು ಮುಣಿಕೊಂಡು ಹೋಗ್ಬೇಕು ಅಂತ ನೀರು ಹರಿತಾ ಇದಾವೆ ಜೋರಾಗಿ. ಅಂತದ್ರ ಹೋಗಿ ಇಬ್ಬರು ನಿಂತ್ಕೊಂಡು ಸೇತುವೆ ಮೇಲೆ, ಹಾ, ನೀರು ನೋಡ್ತಾ ಇದಾರಲ್ಲ ಮೇಷ್ಟ್ರೆ. ಅದೇನು ಮಾಡ್ತೀರಾ ಮಾಡ್ರಿ, ಅದೇನು ಕೇಳ್ತೀರಿ ಕೇಳ್ರಿ ನೀವೇ ನನ್ನ ಕಣ್ಣು ಮುಂದೆ. ಹಾ. ಏನ್ರೋ, ನಿಮ್ಮಿಬ್ರಿಗೂ ಭಯ ಇಲ್ದಂಗೆ ಆಗಿದೆ ಅನ್ಸುತ್ತೆ. ಹಾ, ಏನು ಏನು ತಿಳ್ಕೊಂಡಿದ್ದೀರ ನೀವು? ಹಾ, ಹೇಳ ಮಂಜು, ಏನು ಮಾಡಿರಿ ಹೇಳು.
ಸಾ, ನಾವೇನಲ್ಲಿ ಹೋಗ್ಬೇಕು ಅಂತ ಹೋಗಿರ್ಲಿಲ್ಲ ಸ. ಹ್ಞೂ, ಪ್ರದೀಪ ಮಂಜ ಮಂಜ ಬಾರ ಕಕ್ಕ ಮಾಡೋಣ ಅಂತ ಕರ್ದ ಸ. ನಾನು ಬೇಡ ಕಣ, ಮಳೆ ನೀರ ಇದಾವಲ್ಲಿ ಅಂತಂದೆ. ಏ, ಏನಾಗಲ್ಲ ಬಾರ, ಹೋಗ್ ಬರೋಣ, ಕಕ್ಕ ಮಾಡ ಬರೋಣ ಅಂತಂದ. ಅದಕ್ಕೆ ಇಬ್ರು ಹೋದ್ವಿ ಸ.
ಲೋ ಲೋ ಮಂಜ, ನಾನೆಲ್ಲ ಕರೆದೆ ನಿನ್ನ, ನೀನೇ ನನ್ನ ಕರ್ಕೊಂಡು ಹೋಗಿದ್ದೆ. ಈಗ ಮೇಷ್ಟ್ರ ಮುಂದೆ ನನ್ನ ಮೇಲೆ ಸುಳ್ಳು ಹೇಳ್ತಿದ್ಯಾ?
ಲೋ ಪ್ರದೀಪ, ಯಾಕಲ್ಲ ಇಂಥ ಸುಳ್ಳು ಹೇಳ್ಚ? ನೆನ್ನೆ ದಿನ ಮಂತಕ್ ಬಂದು ಕರ್ಕೊಂಡು ಹೋಗಿದ್ ನೀನೇ ಅಲ್ವಂದ? ಬಾರಲ್ಲ ಮಂಜ, ನೀರ್ ನೋಡ್ಕೊಂಬರೋಣ ಅಂತಾನ.
ಏಯ್, ಸಾಕು ಬಿಡ್ರೋ. ಹಾ, ಈಗಲೇ ಗೊತ್ತಾಗ್ತೈತೆ. ಒಟ್ಟು ನೀವು ನಿನ್ನೆ ದಿನ ನೀರು ನೋಡೋಕ್ಕೆ ಹಳ್ಳ ಹತ್ರ ಹೋಗಿದ್ರಿ. ಹಾ, ಐತೆ ನಿಮಗೆ. ನಡೀರಿ ಇಬ್ರು ಕ್ಲಾಸ್ ರೂಮಿಗೆ ನಡೀರಿ, ನಿಮ್ಮಿಬ್ರಿಗೂ ಐತೆ ನಡೀರಿ ಇವತ್ತು.
ಅಜ್ಜಿ, ಇನ್ನೆಂದು ಹೋಗಲ್ಲ ಮೇಷ್ಟ್ರಿ ಹೇಳಜ್ಜಿ. ಇನ್ನೆಂದು ದೇವರಾಣೆ ಹೋಗಲ್ಲ ಕಣಜ್ಜಿ, ಮೇಷ್ಟ್ರಿ ಹೇಳಜ್ಜಿ, ಒಯ್ತಾರೆ.
ಹಾ, ಈಗ ಬತ್ತೈತ್ ಭಯ. ಈಗಲ್ರಿ ಮೇಷ್ಟ್ರೇ, ನಾನೇನೇ ಹೇಳಿರುನು ಈ ನನ್ನ ಮಗನ್ ಮಾತ್ರ ಸುಮ್ಮನೆ ಬಿಡ್ಬೇಡ್ರಿ, ಚರ್ಮ ಸುಲ್ದು ಬಿಡ್ರಿ ಇವತ್ತು ಇವ್ರಿಬ್ರದ್ದು.
ಏಯ್ ಮಂಜುನಾಥ್, ಪ್ರದೀಪ್, ಎಷ್ಟು ಸಲ ಹೇಳೋದು ನಿನಗೆ? ನಡ್ರಿ ಕ್ಲಾಸ್ ರೂಮ್ಗೆ.
ಮೇಷ್ಟ್ರಪ್ಪ, ಮೇಷ್ಟ್ರಪ್ಪ, ನಾನು ಹಿಂಗಂದೆ ಅಂತಾರ ಹುಡುಗರ್ನ ಜಾಸ್ತಿ ಒಯ್ಗಿದ್ದೀರ. ಹ್ಞೂ, ಸುಮ್ಮನೆ ಗಾಬರಿ ಮಾಡ್ರಿ ಅಷ್ಟೇನ. ಏನೋ ಹುಡುಗಾಟಗಳು ಆಡ್ತವೆ, ಇಲ್ಲ ಅಂದ್ರೆ ಇವ್ರೇನು ಒಯ್ಲಿಲ್ಲ ಅಂದ್ರೆ ಸುಮ್ಮನಿರಲ್ಲಿ ನನ್ನ ಮಕ್ಕಳು, ತೀಟ್ಕೆ ನನ್ನ ಮಕ್ಕಳು ತಿರ್ಗಾ ಹೋಗ್ತಾರೆ. ಅದಕ್ಕೆ ಗಾಬರಿ ಮಾಡ್ಲೇಬೇಕು ನೀವು. ಗಾಬರಿ ಮಾಡಿದ್ರೆ ನಾಲ್ಕು ಮಕ್ಕಳು ಇವನ್ ನೋಡಿ ಅವು ಎಲ್ಲೂ ನೀರು ಪಾರ್ಗೋ ನೀರ್ನಾಗ ಪಾರ್ನಾಗ ಹೋಗೋದನ್ನ ತಪ್ಪಿಸ್ದಂಗೆ ಆಕೈತೆ. ಒಂದಿಟ್ಟು ಗಾಬರಿ ಮಾಡ್ರಿ, ಜಾಸ್ತಿ ಒಯ್ಬೇಡ್ರಿ ಮೇಷ್ಟ್ರೇ. ಹ್ಞೂ, ಆ ಹುಡ್ಗುನ ಎಳೆ ಕೈ ತಡ್ಕಮಲ್ಲ, ಗಾಬರಿ ಮಾಡ್ರಿ ಅಷ್ಟೇ. ಹೆಂಗ?
ಅರೇ ಪುಟ್ರಂಗಜ್ಜಿ, ನಮಗೆ ಗೊತ್ತಾಗಲ್ವ ಹಂಗಾದ್ರೆ? ನಮಗೂ ಮಕ್ಕಳಿದಾವೆ. ನಾವು ಸುಮ್ಮನೆ ಅವ್ರು ಒಳ್ಳೆ ಬುದ್ಧಿ ಕಲೀಲಿ, ಒಳ್ಳೆ ಶಿಕ್ಷಣ ಕಲೀಲಿ ಅಂತನ ದೊಣ್ಣೆಲಿ ಒಂದು ಎರಡು ಏಟು ಒಯ್ತೀವಿ ಅಷ್ಟೇ. ಹಂಗಾದ್ರೆ ಅವ್ರಿಗೆ ನೋವು ಕೊಡಬೇಕು ಎಂಬುದೇ ನಮ್ಮ ಉದ್ದೇಶ ಅಲ್ಲ. ಹಾಂ, ನಾವು ಗಾಬರಿ ಮಾಡಿ ಸುಮ್ಮನಾಗಿರ್ತೀವಿ, ಒಳ್ಳೆ ಬುದ್ಧಿ ಕಲೀಲಿ ಅಂತ ಅಷ್ಟೇ. ಪುಟ್ರಂಗಜ್ಜಿ, ನೀವು ತಲೆ ಕೆಡಿಸ್ಕೋಬೇಡಿ, ಹೋಗಿ, ನಾನು ಎಲ್ಲ ನೋಡ್ಕೋತೀನಿ.
ಸರಿ ಮೇಷ್ಟ್ರೆ, ಆತು, ನಿಮ್ಮ ಕೈ ಮುಗಿತೀನಿ. ಒಳ್ಳೆ ವಿದ್ಯಾಭ್ಯಾಸ ಕೊಡ್ರಿ ಮಕ್ಕಳಿಗೆಲ್ಲ. ಹ್ಞೂ.
<laughs> ಸರ್ಕಾರ ನಮಗೆ ಸಂಬಳ ಕೊಡ್ತಿರೋದೇ ಇದೇ ಉದ್ದೇಶದಿಂದ ಪುಟ್ರಂಗಜ್ಜಿ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಲ್ಲ. ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸ ಕಲಿಸ್ತೀವಿ. ಹೋಗಿ ಬನ್ನಿ ನೀವು.
ಸರಿ ಮೇಷ್ಟ್ರಪ್ಪ, ಆತು, ನಾನು ಹೋಗಿ ಬರ್ತೀನಿ.